Dear students, welcome back to Shivamurthy Academy Classes. ಇವತ್ತಿನ ವಿಡಿಯೋದಲ್ಲಿ ನಾವು second PUC computer science question number 43 ನೋಡ್ತಾ ಇದ್ದೀವಿ. ಇದನ್ನು ನಾನು ಮಾಡೆಲ್ ಕ್ವಶನ್ ಪೇಪರಿಂದ ತೊಗೊಂಡಿದ್ದೀನಿ. ಈಗಾಗಲೇ ನಾನು SQL ಆಗಿರ್ಬೋದು, K-MAP ಆಗಿರ್ಬೋದು, ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಇಲ್ಲಿ ನಿಮಗೆ ಕ್ವಶನ್ ನಂಬರ್ 43ನಲ್ಲಿ ಏನು ಕ್ವಶನ್ನ ಕೇಳಿದ್ದಾರೆ, define a class time with the following members and conditions ಅಂತ ಹೇಳ್ಬಿಟ್ಟು ಮೂರು ಕಂಡೀಷನ್ನ ಕೊಟ್ಟಿದ್ದಾರೆ. Data members, hour, minute, seconds ಅಂತ ಕೊಟ್ಟಿದ್ದಾರೆ. ಮೆಂಬರ್ ಫಂಕ್ಷನಲ್ಲಿ ಗೆಟ್ ಡೇಟಾ ಮತ್ತು ಔಟ್ಪುಟ್ ಡೇಟಾ ಕೇಳಿದ್ದಾರೆ. Define member functions inside the class to input and output hour, minute and seconds ಅಂತ ಈ ರೀತಿಯಾಗಿ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಕ್ವಶನ್ಗೆ ಆನ್ಸರ್ಸ್ನ ಬರೆಯೋದಕ್ಕಿಂತ ಮುಂಚೆ ಕೆಲವೊಂದು ಡೆಫಿನಿಷನ್ಸ್ನ ನಾವು ನೋಡ್ತಾ ಹೋಗೋಣ. ಈ ಒಂದು ಚಾಪ್ಟರ್ ನಿಮಗೆ ಕ್ಲಾಸಸ್ ಆ್ಯಂಡ್ ಆಬ್ಜೆಕ್ಟ್ಸ್ ಅನ್ನೋ ಒಂದು ಚಾಪ್ಟರಿಂದ ಬಂದಿದೆ. ಕ್ಲಾಸಸ್ ಅಂತಂದ್ರೇನು? It is a collection of objects ಅಂತ ನಾವು ಹೇಳ್ತೀವಿ. ಇಲ್ಲಿ ಕಲೆಕ್ಷನ್ಸ್ ಆಫ್ ಆಬ್ಜೆಕ್ಟ್ಸ್ ಅಂತ ಅಂದರೆ ಏನು? ಫಾರ್ ಎಕ್ಸಾಂಪಲ್, ಇವಾಗ ನೀವು ರಿಯಲ್ ಲೈಫ್ ಎಕ್ಸಾಂಪಲ್ನ ನಾವು ತೊಗೊಂಡ್ರೆ ಬೇಗ ನಿಮಗೆ ರಿಲೇಟ್ ಆಗುತ್ತೆ. ನೀವೀಗ ನಿಮ್ಮ ಒಂದು ಕ್ಲಾಸ್ ರೂಮ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಕ್ಲಾಸ್ ರೂಮಲ್ಲಿ, ಕ್ಲಾಸ್ ರೂಮ್ ಅಂದ ತಕ್ಷಣ ನಿಮ್ಗೆ ಏನೇನು ನೆನಪಾಗುತ್ತೆ? ಬೋರ್ಡ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು, ಬುಕ್ಸ್, ಚಾಕ್ ಪೀಸು, ಈ ರೀತಿಯಾಗಿ ಕ್ಲಾಸ್ ರೂಮ್ ಅಂದ ತಕ್ಷಣವೇ ಇದೆಲ್ಲ ನಿಮಗೆ ನೆನಪಾಗತ್ತೆ, ಆಯಿತಾ? ಇದನ್ನು ನಾವೇನಂತ ಕರಿತೀವಿ? ಆಬ್ಜೆಕ್ಟ್ಸ್ ಅಂತ ಕರಿತೀವಿ. Collection of objects is nothing but class. Objects ಇಲ್ಲಿ ಯಾವಾಗಲೂ ಕ್ಲಾಸಿಗೆ ರಿಲೇಟೆಡ್ ಆಗಿರುತ್ತೆ. ಅಂದರೆ ಹಾಗಿದ್ರೆ ಮ್ಯಾಮ್ ಆಬ್ಜೆಕ್ಟ್ ಅಂದರೆ ಏನು? Object is nothing but instance of class. Particular ಆಗಿ ಕ್ಲಾಸ್ ಮೆಂಬರ್ನ ನಾವು ಕಾಲ್ ಮಾಡೋದಕ್ಕೆ ಆಬ್ಜೆಕ್ಟ್ನ ಯೂಸ್ ಮಾಡ್ತೀವಿ. I hope clear ಆಯಿತು ಅನ್ಕೋತೀನಿ, ಕ್ಲಾಸ್ ಅಂದರೆ ಏನು, ಆಬ್ಜೆಕ್ಟ್ಸ್ ಅಂದರೆ ಏನು ಅಂತ ಹೇಳ್ಬಿಟ್ಟು. With respect to class we can create the object. Okay, ಇವಾಗ ನಾವು ಇದ್ರದ್ದು ಜನರಲ್ ಸಿಂಟ್ಯಾಕ್ಸು ನಮಗೆ ಗೊತ್ತಿರಬೇಕು. ಸೊ ಇದ್ರದ್ದು ನಮಗೆ ಜನರಲ್ ಸಿಂಟ್ಯಾಕ್ಸು ನಾನಿಲ್ಲಿ ಸುಮ್ಮನೆ ಬರಿತೀನಿ, ಅಬ್ಸರ್ವ್ ಮಾಡಿ ನೀವು. ಇದು ಜನರಲ್ ಸಿಂಟ್ಯಾಕ್ಸು ನಿಮ್ಗೆ ಯಾವ ರೀತಿ ಆಗಿರತ್ತೆ, ಸಾರಿ, ಜನರಲ್ ಸಿಂಟ್ಯಾಕ್ಸು ಯಾವ ರೀತಿ ಆಗಿರುತ್ತೆ? ಕ್ಲಾಸ್. ಸೊ ಇಲ್ಲಿ ಕ್ಲಾಸ್ ನೇಮ್ನ ತಗೋತೀರಾ, ಕ್ಲಾಸ್ ನೇಮ್. ನೆಕ್ಸ್ಟು ಬ್ರೇಸಸ್ನ ಓಪನ್ ಮಾಡ್ತೀರಾ. ಇಲ್ಲಿ ಡೇಟಾ ಮೆಂಬರ್ ಇರುತ್ತೆ. ಡೇಟಾ ಮೆಂಬರ್ ಸೆಮಿಕೋಲನ್ನ ಹಾಕ್ತೀರಾ, ಪಬ್ಲಿಕ್.
ಪಬ್ಲಿಕ್ ಹಾಕಿ ಕೋಲನ್ನ ಇಡ್ತೀರಾ. ಸೊ ಇಲ್ಲಿ ನೀವು ಫಂಕ್ಷನ್ಸ್ನ ಬರಿತೀರ. ಸೊ ಯಾವುದಾದ್ರೂ ಫಂಕ್ಷನ್ಸ್ನ ಬರಿತೀರ. ಇದು ಜನರಲ್ ಸಿಂಟ್ಯಾಕ್ಸ್. ಫಂಕ್ಷನ್ಸ್ನ ಬರೆದು ಸೊ ಇಲ್ಲಿ ಬ್ರೈಸಸ್ನ ಕ್ಲೋಸ್ ಮಾಡಿ ಸೆಮಿಕೋಲನ್ ಇಟ್ಟರೆ ಈ ಒಂದು ಏನಿದೆ ಫಂಕ್ಷನ್ನು ಕ್ಲೋಸ್ ಆಯಿತು ಅಂತ ಹೇಳ್ಬೋದು. ಇಲ್ಲಿ ಈ ಕ್ಲಾಸ್ ಅನ್ನೋದೇನಿದೆ ಇದನ್ನು ನಾವು ಕೀವರ್ಡ್ ಅಂತೀವಿ, ಓಕೆನಾ. ಈ ಕ್ಲಾಸ್ ನೇಮ್ ಅನ್ನೋದೇನು ನಮಗೆ ಯೂಸರ್ ಡಿಫೈನ್ಡ್ ಆಗಿರುತ್ತೆ. ಇಲ್ಲಿ ಓಪನ್ ಬ್ರ್ಯಾಕೆಟ್ ಯೂಸ್ ಮಾಡಿಕೊಂಡು ಮೇನ್ ಒಳಗಡೆ ನಾವಿಲ್ಲಿ ಫಂಕ್ಷನ್ 1 ಫಂಕ್ಷನ್ 2 ಏನಿದೆ ಈ ಫಂಕ್ಷನ್ 1 ಫಂಕ್ಷನ್ 2 ರೀಯೂಸಬಲ್ ಆಗಿರುತ್ತೆ. ಸೆಮಿಕೋಲನ್ ಇಟ್ಟ ತಕ್ಷಣವೇ ಇಲ್ಲಿ ಈ ಒಂದು ಏನಿದೆ ಮುಗೀತು, ಕಂಪ್ಲೀಟ್ ಆಯಿತು ಅನ್ನೋ ಒಂದು ಅರ್ಥ ಬರುತ್ತೆ. ನೆಕ್ಸ್ಟ್ ಇದಾದಮೇಲೆ ನಾವು ಇಲ್ಲಿ ಪಬ್ಲಿಕ್ ಅಂತ ತೊಗೊಂಡ್ವಿ. ಇಲ್ಲಿ ಪಬ್ಲಿಕಲ್ಲಿ ನಿಮಗೆ ಪಬ್ಲಿಕ್ ಅನ್ನೋದು ಡಿಫಾಲ್ಟ್ ಆಗಿರುತ್ತೆ. Default access specifier. Access ಸ್ಪೆಸಿಫೈಯರಲ್ಲಿ 3 types ಇದೆ ನಿಮಗೆ, ಪ್ರೈವೇಟು, ಪಬ್ಲಿಕ್ಕು, ಪ್ರೊಟೆಕ್ಟೆಡ್ ಅಂತ ಹೇಳ್ಬಿಟ್ಟು. ಸೊ ಪ್ರೈವೇಟು, ಪಬ್ಲಿಕ್, ಪ್ರೊಟೆಕ್ಟೆಡಿಗೆ ಈಸಿಯಾಗಿ ನಾವೊಂದು ರಿಯಲ್ ಲೈಫ್ ಎಕ್ಸಾಂಪಲ್ನ ನಾವು ನೋಡೋದಾದರೆ, ಪ್ರೈವೇಟ್ ಅಂತ ಅಂದರೆ ಸೊ ಪರ್ಟಿಕ್ಯುಲರ್ ಆಗಿ ನೀವು ಸೆಕೆಂಡ್ PU students ಅಂದರೆ ನೀವು ಸೆಕೆಂಡ್ PU class ರೂಮಲ್ಲೇ ಕುತ್ಕೋಬೇಕು, ಆಯಿತಾ. ಅದು ಬಿಟ್ಟು ನೀವು ಫಸ್ಟ್ PU class ರೂಮ್ಗೆ ಹೋಗಿ ಕುತ್ಕೋತೀನಿ ಅಂದರೆ ಅದಾಗಲ್ಲ. ನೀವು ಅಲ್ಲಿ ಪ್ರೈವೇಟ್ ಅಂದರೆ ನೀವು ಸೆಕೆಂಡ್ PUCನಲ್ಲೇ ಕುತ್ಕೋಬೇಕು. ಅದೇ ಪಬ್ಲಿಕ್ಕಿಗೆ ಬಂದರೆ ನಿಮಗೆ ಏನು Computer science ಟೀಚ್ ಮಾಡೋರು ನಿಮಗೂ ಟೀಚ್ ಮಾಡ್ತಾರೆ, ಫಸ್ಟ್ PU ಅವ್ರಿಗೂ ಟೀಚ್ ಮಾಡ್ತಾರೆ. ಅವರೇನಾದರೂ ಇಲ್ಲಿ ಪಬ್ಲಿಕ್ ಆದರು, ಆಯ್ತಾಗಿದ್ರೆ ಪ್ರೊಟೆಕ್ಟೆಡ್ ಅಂದರೆ ಏನು? ಸೊ ಇವಾಗ ನಾವು ಒಂದು ಕ್ಲಾಸ್ ಮೆಂಬರ್ಗೆ ನಾವು ಪ್ರೊಟೆಕ್ಷನ್ನ ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ಈಗ VIPs ಇದ್ದರೆ ಅವರಿಗೆ ನಾವು ಯಾವ ರೀತಿಯಾಗಿ ಪ್ರೊಟೆಕ್ಷನ್ ಕೊಡ್ತೀವಿ ಅದೇ ರೀತಿಯಾಗಿ ಇಲ್ಲಿ ಪ್ರೊಟೆಕ್ಟೆಡ್ ಅನ್ನೋ ಒಂದು ಸ್ಪೆಸಿಫೈಯನ್ನು ನಾವು ಯೂಸ್ ಮಾಡ್ಕೊಂಡಾಗ ಪ್ರೊಟೆಕ್ಟ್ ಮಾಡೋದಕ್ಕೆ ಇದು ಮಾಡ್ತೀವಿ. ಸೊ I hope ಈ ಒಂದು ಅಕ್ಸೆಸ್ ಸ್ಪೆಸಿಫೈಯರ್ ಬಗ್ಗೆನೂ ಕೂಡ ಒಂದು ಕಂಪ್ಲೀಟ್ ಆದಂಥ ಮೀನ್ಸ್ ಚಿಕ್ಕದಾಗಿ ಒಂದು ಮೀನಿಂಗ್ ಮೀನ್ಸ್ ಒಂದು ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀವಿ, ಓಕೆನಾ. Object is created within the class name. ನಾವು ಆಬ್ಜೆಕ್ಟ್ನ ವಿತಿನ್ the class ನೇಮಲ್ಲಿ ನಾವು ಕ್ರಿಯೇಟ್ ಮಾಡ್ತೀವಿ. ಸೊ ಅದಕ್ಕೊಂದು ಜನರಲ್ ಸಿಂಟ್ಯಾಕ್ಸ್ ಅಂತ ಅಂದರೆ ನಾವಿಲ್ಲಿ object class, class name, object name ಈ ರೀತಿಯಾಗಿ ನಾವು ಸಿಂಟ್ಯಾಕ್ಸ್ನ ಬರಿಬೋದು. ಯಾವುದಕ್ಕೆ? ಆಬ್ಜೆಕ್ಟಿಗೆ. ಇಲ್ಲಿ ನಾವು ಡಾಟ್ ಆಪ್ರೇಟರ್ನ ಯೂಸ್ ಮಾಡ್ತೀವಿ, ಎಲ್ಲಿ? ಆಬ್ಜೆಕ್ಟ್ ಅಲ್ಲಿ, ಓಕೆನಾ. ಇದು ನಿಮಗೆ ಕ್ಲಾಸ್ ಮತ್ತು ಆಬ್ಜೆಕ್ಟ್ಸ್ ಏನಿದೆ ಇದ್ರ ಬಗ್ಗೆ ನಿಮಗೆ ಒಂದು ಐಡಿಯಾ ಸಿಕ್ತು. ಇವಾಗ ಕೊಟ್ಟಿರೋ ಅಂಥ ಕ್ವಶನಿಗೆ ನಾವು ಯಾವ ರೀತಿಯಾಗಿ ಸಾಲ್ವ್ ಮಾಡೋದು ಅನ್ನೋದಾದರೆ, ಫಸ್ಟ್ ಕ್ವಶನನ್ನು ಇಲ್ಲೇನು ನೀವು ಏನು ಇದು ಪ್ರೋಗ್ರಾಮಿಂಗ್ನ ಬರೀಬೇಕು. Define class time with the following members and conditions ಅಂತ ಹೇಳ್ಬಿಟ್ಟು ಈ ಒಂದು ಕಂಡೀಷನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ನಾವು ಯಾವ ರೀತಿಯಾಗಿ ಬರೆಯೋದು ಅಂತ ನೋಡ್ತಾ ಹೋಗೋಣ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲೇ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿಯಾದಂಥ ವೀಡಿಯೋಸು ಬರುತ್ತೆ. ಇವಾಗ ನಾವು ಏನು ಪ್ರೋಗ್ರಾಮಿಂಗ್ ಇದೆ, ಪ್ರೋಗ್ರಾಮಿಂಗ್ನ ಬರಿತಾ ಹೋಗೋಣ. ಕೇರ್ಫುಲ್ಲಾಗಿ ನೋಡ್ತಾ ಹೋಗಿ.
ಸೊ ಇಲ್ಲಿ ನಾವು ಮೇನ್ ಮೆಂಬರ್ ಫಂಕ್ಷನ್ನ ಬರಿತಾ ಇದ್ದೀವಿ, ವಾಯ್ಡ್ ಮೇನ್. ಸೊ ಇವಾಗ ನಾನು ಇದನ್ನೇನು ಬರಿತಾ ಇದ್ದೀನಿ, ಇದನ್ನು ಫಸ್ಟಿಗಾದರೂ ಬರ್ಕೋಬೋದು. ನಿಮ್ಮ ಕಾಲೇಜಲ್ಲಿ ಯಾವ ರೀತಿಯಾಗಿ ಟೀಚ್ ಮಾಡಿರ್ತಾರೆ ಅದನ್ನು ಫಾಲೋ ಮಾಡಿ. ನಾನು ಯಾವಾಗಲೂ ಸಜೆಸ್ಟ್ ಮಾಡೋದು ಫಸ್ಟ್ ಇದನ್ನು ಬರೀರಿ. ಇದನ್ನು ನೀವು ಬರ್ದಿಲ್ಲ ಅಂತಂದರೆ ನಿಮಗೆ ಫೈನಲಿ ನಿಮ್ಗೆ ಔಟ್ಪುಟ್ಟೇ ಬರೋದಿಲ್ಲ. ಹಾಗಾಗಿ ಫಸ್ಟು ಮೇನ್ ಇದು ವಾಯ್ಡ್ ಮೇನ್ನ ಬರೆದು ಫ್ಲವರ್ ಬ್ರೇಸಸ್ನ ಓಪನ್ ಮಾಡಿ. ಸೊ ಇಲ್ಲಿ ನಿಮಗೆ ಕೊಟ್ಟಿರೋಂಥ ಕ್ವಶನಲ್ಲಿ ನೋಡಿ ಏನಿದೆ, ಅವರು, ಮಿನಿಟು, ಸೆಕೆಂಡ್ಸು ಮತ್ತು ಟೈಮ್ ಅಂತ ಕೊಟ್ಟಿದ್ದಾರೆ. ಸೊ ನಾವು ಕ್ಲಾಸ್ ನೇಮ ಅದೇ ರೀತಿಯಾಗಿ ನಾವು ಡಿಫೈನ್ನ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಟೈಮ್ ಅಂತ ತೊಗೋತಾ ಇದ್ದೀನಿ, ಟೈಮ್ T1 ಅಂತ ತೊಗೋತಾ ಇದ್ದೀನಿ, ಸೆಮಿಕೋಲನ್ನ ಹಾಕಿ. ಅದೇ ರೀತಿಯಾಗಿ ಇಲ್ಲಿ ನಾನು T1 dot get data T1 dot output. ಇವಾಗ ನಾನು ಕ್ಲೋಸ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಕೊಟ್ಟಿರೋಂಥ ಕ್ವಶನಲ್ಲಿ ನೋಡ್ಕೊಳ್ಳಿ. ಸೊ ಮೆಂಬರ್ ಫಂಕ್ಷನ್ನ ನಾವು ಮೇನ್ ಮೆಂಬರ್ ಫಂಕ್ಷನಲ್ಲಿ ಏನು ಮಾಡಬೇಕು, ಡಿಫೈನ್ ಮಾಡಬೇಕಾಗಿರೋದು ಗೆಟ್ ಡೇಟಾ ಮತ್ತು ಔಟ್ಪುಟ್ ಡೇಟಾ. ಅದನ್ನೇ ನಾನಿಲ್ಲಿ ವಾಯ್ಡ್ ಮೇನ್ ಮೆಂಬರ್ ಫಂಕ್ಷನ್ನ ಕಾಲ್ ಮಾಡ್ಕೋತಾ ಇರೋದು ವಾಯ್ಡ್ ಮೇನ್. ಟೈಮ್ ಕೊಟ್ಟಿರುವಂಥದ್ದು ನಮಗೆ ಟೈಮು ಅವರು, ಮಿನಿಟು, ಸೆಕೆಂಡ್ಸ್ ಅಂತಂದರೆ ಟೈಮ್ ಅಲ್ವಾ, ಅದಕ್ಕೆ ನಾನು ಟೈಮು T1 ಅಂತ ತೊಗೊಂಡು T1 dot get data T1 dot output ಅಂತ ಹಾಕ್ಕೊಂಡು ಬ್ರೇಸಸ್ನ ನಾನೀಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಮೇನ್ ಕೆಲಸ ಶುರುವಾಗತ್ತೆ. ಇವಾಗ ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ, ಕ್ಲಾಸ್ ಟೈಮ್ ಅಂತ ತೊಗೋತಾ ಇದ್ದೀವಿ. ಕ್ಲಾಸ್ ಟೈಮ್ ಬ್ರೇಸಸ್ನ ಓಪನ್ ಮಾಡಿ. ಸೊ ಇವಾಗ ನಿಮಗೆ ಇಲ್ಲಿ ಯಾವ ರೀತಿಯಾಗಿ ಇರುತ್ತೆ ಅಂತ ಅಂದರೆ, ಇವಾಗ ಅವರು, ಮಿನಿಟ್ಸು, ಸೆಕೆಂಡ್ಸು. ಸೊ ಇಲ್ಲಿ ನಾವು ಇಂಟ್ ಡೇಟಾ ಟೈಪ್ನ ಯೂಸ್ ಮಾಡ್ಕೋತಾ ಇದ್ದೀವಿ, ಇಂಟೀಜರು ಅವರ್ ಆಗಿರುತ್ತೆ. ಸೊ ಅದಾದಮೇಲೆ ಫ್ಲೋಟ್ ಆದರೂ ತೊಗೋಬೋದು, ಇಲ್ಲಿ ಡೆಸಿಮಲ್ಸ್ ಆದರೂ ತೊಗೋಬೋದು. ನಾನು ಫ್ಲೋಟ್ನ ತೊಗೋತಾ ಇದ್ದೀನಿ. ಯಾವುದು ಫ್ಲೋಟಲ್ಲಿ ಮಿನಿಟ್ಸ್ ಇರುತ್ತೆ, ಮಿನಿಟ್ಸ್, ಓಕೆನಾ. ನೆಕ್ಸ್ಟ್ ಅದಾದಮೇಲೆ ಫ್ಲೋಟ್ ಸೆಕೆಂಡ್ಸ್, ಸೆಮಿಕೋಲನ್. ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಪಬ್ಲಿಕ್ ಸ್ಪೆಸಿಫೈಯರ್ನ, ಡಿಫಾಲ್ಟ್ ಪಬ್ಲಿಕ್ ಸ್ಪೆಸಿಫೈಯರ್ನ ತೊಗೋತಾ ಇದ್ದೀನಿ. ಪಬ್ಲಿಕ್ ಸೆಮಿಕೋಲನ್ನ ಇಟ್ಟು ಅಗೇನ್ ಇಲ್ಲಿ ವಾಯ್ಡ್. ಸೊ ಫಸ್ಟು ನಮಗೆ ಕ್ವಶನಲ್ಲಿ ಕೊಟ್ಟಿರೋ ಅಂಥದ್ದು ಏನು, ಸೊ ವಾಯ್ಡ್ ಗೆಟ್ ಡೇಟಾ ಮಾಡಬೇಕು. Void get data. So ಇಲ್ಲಿ ನೀವೇನು ಮಾಡ್ತಾ ಇದ್ದೀರಾ, ಬ್ರೇಸಸ್ನ ಓಪನ್ ಮಾಡ್ಕೋತಾ ಇದ್ದೀರಾ. ಬ್ರೇಸಸ್ನ ಓಪನ್ ಮಾಡ್ಕೊಂಡು ಇಲ್ಲಿ ಏನು ಬರಿಬೇಕು, ಇನ್ಪುಟ್ ಔಟ್ಪುಟ್ಟು ಮತ್ತು ಇನ್ಪುಟ್ನ ತಗೋಬೇಕು. ಸಿ ಔಟ್, ಇಲ್ಲೇನು C out hour, first hour ಸೆಮಿಕೋಲನ್ನ ಹಾಕಿ ಇನ್ಪುಟ್ ಏನು ಅವರ್ ಅಂತಲೇ ತಗೋಬೇಕು, ಏನು ಕೊಟ್ಟಿರ್ತೀರಾ ಅದೇನೆ. ಅಗೇನ್ ಅದೇ ರೀತಿಯಾಗಿ ನೀವಿಲ್ಲಿ ಗೆಟ್ ಡೇಟಾನ ತಗೋತಾ ಇರೋದು. ಹಾಗಾಗಿ ಇಲ್ಲಿ ಸಿ ಔಟ್ ವೆರಿ ಗುಡ್ ಏನು minutes, semicolon minutes. Next C in minutes semicolon. Next ಈ ಕಡೆ ಬರಿತೀನಿ ನಾನೀಗ. C out seconds, C in seconds. ಇದಾದ ತಕ್ಷಣವೇ ನೀವೇನು ಮಾಡಬೇಕು, ಬ್ರೇಸಸ್ ಓಪನ್ ಮಾಡಿದ್ರಲ್ಲ ಬ್ರೇಸಸ್ನ ಕ್ಲೋಸ್ ಮಾಡಬೇಕು. ಸೊ ಇಲ್ಲಿ ನೀವು ಸೆಮಿಕೋಲನ್ನ ಕೊಡಬಾರ್ದು, ನಾನು ಎಲ್ಲಿ ಕೊಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ನೆಕ್ಸ್ಟ್ ಇದಾದಮೇಲೆ ಇವಾಗ ಔಟ್ಪುಟ್, ವಾಯ್ಡ್ ಔಟ್ಪುಟ್ನ ತಗೋಬೇಕು. ವಾಯ್ಡ್ ಔಟ್ಪುಟ್ ಬ್ರೇಸಸ್ನ ಓಪನ್ ಮಾಡಿ ಸಿ ಔಟ್ ಏನು hour, C out minute, C out seconds ಕ್ಲೋಸ್ನ ಮಾಡ್ತಾ ಇದ್ದೀರಾ. ಸೊ ಮೇನ್ ಓಪನ್ ಮಾಡಿದ್ರಲ್ಲ ಅದನ್ನು ಕೂಡ ಇಲ್ಲಿ, ಸೊ ಇಲ್ಲಿ ಬೇಡ, ಇದು ಇಲ್ಲಿ ಕ್ಲೋಸ್ ಮಾಡಿ. ಮೇನ್ ಕ್ಲಾಸ್ ನಿಮಗಿಲ್ಲಿ ಕ್ಲೋಸ್ ಆಯಿತು ನೋಡಿ ಇದು. ಸೊ ನಾವಿಲ್ಲಿ ಯಾವ ರೀತಿಯಾಗಿ ಕ್ಲೋಸ್ ಮಾಡಿ ನೋಡಿ, ಇದ್ರದ್ದು ಓಪನ್ ಆಗಿರೋಂಥದ್ದು ಮೇನ್ ಓಪನ್ ಆಗಿರೋಂಥದ್ದು ಕ್ಲೋಸ್ ಆಯಿತು, ಅದಕ್ಕೆ ಸೆಮಿಕೋಲನ್ ಕೊಟ್ಟೆ ಎಂಡ್ ಆಯಿತು. ಈ ಕ್ಲಾಸ್ದು ಓಪನ್ ಮಾಡಿರೋದು ಅದು ಇಲ್ಲಿ ಕ್ಲೋಸ್ ಆಯಿತು, ಇನ್ನು ಇದ್ರದ್ದು ಕ್ಲೋಸ್ ಇಲ್ಲ ಆಗಿದೆ, ಹಾಗೆ ಇದ್ರ ಕ್ಲೋಸು ಇಲ್ಲ ಆಗಿದೆ. ಈ ರೀತಿಯಾಗಿ ಬ್ರೇಸಸ್ನ ನೀವು ಕ್ಲೋಸ್ ಮಾಡಬೇಕಾಗತ್ತೆ. I hope ಇಷ್ಟು ಬರೆದ್ರೆ ನಿಮಗೆ 5 Marks ಸಿಗುತ್ತೆ. ಇದನ್ನು ಇನ್ನೊಂದು ಸಲ ವೀಡಿಯೋನ ಪಾಸ್ ಮಾಡ್ತಾ ಪಾಸ್ ಮಾಡ್ತಾ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಒಂದೇ ಸಲಿಗೆ ನಿಮ್ಗೆ ಅರ್ಥ ಆಗೋದಿಲ್ಲ. ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈಗಲೇ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.